Welcome back to my channel. Please subscribe ಮಾಡ್ಕೊಂಡು ನೋಡಿ. ಕೆಲವರು ಸಬ್ಸ್ಕ್ರೈಬ್ ಮಾಡ್ತೀರಾ, ಕೆಲವರು ಮಾಡೋದಿಲ್ಲ, ಹಾಗೆ ವಿಡಿಯೋ ನೋಡ್ತಿದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನೆ ರಾತ್ರಿ ನೀವು ಮಲಗುವ ಮುನ್ನ ಅವರ ಹೆಸರು ಮನಸ್ಸಿಗೆ ಬಂದಿತ್ತೇ? ಹೌದು, ನಿಮ್ಮ ಹೆಸರು ಬಂದಿತ್ತು. ಅವರು ನಿಮ್ಮ ಬಗ್ಗೆ ಯೋಚಿಸಿದ್ದಾರೆ. ಹಠಾತ್ ಅವರ ಹೃದಯಕ್ಕೆ ನಿಮ್ಮ ಜೊತೆ ಮಾತನಾಡಿದ ಒಂದು ಮಾತು, ಒಂದು ನಗು, ಒಂದು ಕ್ಷಣ ನೆನಪಾಯಿತು. ಆ ನೆನಪು ಬಂದ ಕ್ಷಣದಲ್ಲಿ ಅವರ ಮನಸ್ಸು ಮೃದುವಾಗಿತ್ತು. ಅವರು ಮಿಸ್ ಮಾಡ್ತಿದ್ದಾರೆ ನಿಮ್ಮನ್ನು. ಹೇಳೋಕೆ ಟ್ರೈ ಮಾಡಿದರು, ಆದರೆ ಹೇಳೋದಕ್ಕೆ ಮಾತುಗಳು ಸಿಗಲಿಲ್ಲ. ಫೋನ್ ಕೈಗೆತ್ತಿಕೊಂಡರು, ಮೆಸೇಜ್ ಟೈಪ್ ಮಾಡಿದರು, ಆದರೆ ಮತ್ತೆ ಅಳಿಸಿ ಹಾಕಿದರು. ಹೃದಯಕ್ಕೆ ನೀವು ಬೇಕು, ಆದರೆ ಹೀಗೋ ತಡೆ ಮಾಡ್ತಿದೆ. ಅವರ ಮನಸ್ಸಿನಲ್ಲಿ ಬಂದ ಮಾತು, ಅವಳು ಅಥವಾ ಅವನು ಹೇಗಿದ್ದಾರೋ, ಮತ್ತೆ ಮಾತನಾಡಬೇಕಾ? ಅವಳು ಅಥವಾ ಅವನು ಇನ್ನು ನನ್ನ ಬಗ್ಗೆ ಯೋಚಿಸುತ್ತಾರೆಯೇ? ಒಂದು ಕ್ಷಣ ಸ್ವಲ್ಪ ಅಸೂಯೆ ಕೂಡ. ಅವರ ಜೀವನದಲ್ಲಿ ಯಾರಾದರೂ ಹೊಸಬರು ಬಂದಿದ್ದಾರೋ? ಅವರು ಸಮಾಧಾನವಾಗಿ ನಿದ್ದೆಯಾಗಲಿಲ್ಲ ಅವರಿಗೆ ರಾತ್ರಿ. ಮನಸ್ಸಿಗೆ ಶಾಂತಿ ಇಲ್ಲ. ನಿಜವಾದ ಪ್ರೀತಿಯಾಗಿದ್ದರೆ ದೇವರು ಸರಿಯಾದ ಸಮಯದಲ್ಲಿ ಸೇರಿಸುತ್ತಾನೆ. ಅಲ್ಲದಿದ್ದರೆ ನಿಮ್ಮ ಹೃದಯಕ್ಕೆ ತಕ್ಕವರು ಬರುತ್ತಾರೆ. ನೀವು ನಿಜವಾಗಿ ಪ್ರೀತಿಸಿದ್ದೀರಾ ಅಂದರೆ ಅವರು ಅದನ್ನು ನಿಧಾನವಾಗಿ ಅರಿತುಕೊಳ್ಳುತ್ತಾರೆ. ಈ reading ನಿಮ್ಮ ಮನಸ್ಸಿಗೆ ತಾಕಿದರೆ ಕಮೆಂಟ್ನಲ್ಲಿ ರೆಡ್ ಹಾರ್ಟ್ ಹಾಕಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. God bless you.